ನಮಸ್ಕಾರ, ನ್ಯೂಸ್ ಕರ್ನಾಟಕದ ವೀಕ್ಷಕರೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗಣೇಶ್. ಕಳಸ ತಾಲೂಕಿನ ಅನ್ ಮಾವಿನಕೆರೆ ಗ್ರಾಮ ವ್ಯಾಪ್ತಿಗೆ ಬರುವ ಹಂದಿಗೋಡು ಅಂದರೆ ನಮ್ಮ ಈ ಹಂದಿಗೋಡು ಅಂತ ಹೇಳಿದರೆ ರಾಮಚಂದ್ರ ಹೆಬ್ಬಾರ್ ಅವರಿಗೆ ಮೊನ್ನೆ ದಿವಸ ಡಾಕ್ಟರೇಟ್ ಪ್ರಶಸ್ತಿ ಬಂದಿದೆ ಅಂತೆ. ಇಂದು ಅವರ ಮನದಾಳದ ಮಾತನ್ನು ತಿಳ್ಕೊಳ್ಳೋಣ ಬನ್ನಿ. ಅವರು ಏನೇನೆಲ್ಲ ಸಾಧನೆ ಮಾಡಿದಾರಂತ ಅವ್ರ ಬಾಯಲ್ಲೇ ಕೇಳ್ಕೊಳ್ಳೋಣ. ಇದೇ ಮಾರ್ಗ ಅವರು ಮನೆ ಕಡೆ ಹೋಗೋ ರಸ್ತೆ ಇದು. ಇದೆಲ್ಲ ಅವ್ರದ್ದೇ ತೋಟ. ಈಗ ಹಂದಿಗೋಡು ಅಂತ ಹೇಳಿ ಅವರ ತೋಟಕ್ಕೆ ನೋಡಿ, ಇದೇ ಮಾರ್ಗವಾಗಿ ಹೋಗೋತ್ತಿಗೆ ಎಷ್ಟು ಚಂದ ಕೆಲಸಗಳೆಲ್ಲ ಆಗ್ತಾ ಇದ್ದಾವೆ ನೋಡಿ. ಅವರ ಮನೆ ಬಂತು, ಇದೇ ಅವರ ಮನೆ. ಈಗ ನಾವು ಹಂದಿಗೋಡು ರಾಮಚಂದ್ರ ಅವರ ಮನೆಗೆ ಬಂದಿದ್ದೀವಿ. ಬನ್ನಿ ನೋಡೋಣ ಅವ್ರ ಮನೆ ಹೇಗಿದೆ. ಹಳೆಯ ಮನೆ ಇರೋದು. ಎಲ್ಲಾದ್ರೂ ಬರ್ರ. ನಮಸ್ಕಾರ.
ನಾ ಏನು ಮಾಡೋದು, ಗಾಡಿ ಅಲ್ಲಿ ಬಿಟ್ರೆ ತೊಂದರೆ ಇಲ್ಲ.
ಹಾಂ, ಅಲ್ಲಿ ಬಿಟ್ಟಿದೆ, ತೊಂದರೆ ಇಲ್ಲ.
ಬನ್ನಿ ಸರ್, ಒಳಗಡೆ ಬನ್ನಿ. ತುಂಬ thanks, ಧನ್ಯವಾದಗಳು ಬಂದಿದ್ದಕ್ಕೆ, ಪ್ರೆಸ್ ಮೀಟ್ ಬಂದಿದ್ದಕ್ಕೆ.
ಆಯ್ತು, ಹೋಗೋಣ. ಹಾಂ, ಹೋಗೋಣ ಬನ್ನಿ.
ಬನ್ನಿ ಬನ್ನಿ ಸರ್.
ನಮಸ್ಕಾರ.
ನಮ್ಮ ಬಾವರು ಡಾಕ್ಟರ್ ಸುಂದರೇಶ್.
ಹಾಂ,
ಹಳೆ ಮನೆ ನಮಗೆ ಸುಮ್ಮನೆ ಆರ್ಡ್ರ್ ಮಾಡಿದ್ದು, ಇದು ಒಳಗಡೆ ಹಾಗೆ ತೆಗೆಯಿಲ್ಲ, ಅದು ಸುತ್ತ ಸ್ಲಾಬ್ ಹಾಕಿದ್ದು.
ನಿಮ್ಮದು? ಹಾಂ,
ಹ್ಞೂ ಸಾಧಾರಣ ಮುನ್ನೂರು ಮುನ್ನೂರು ವರ್ಷ ಮೇಲೆ ಆಗಿರ್ಬೋದು ಕಮ್ಮಿ ಅಂದರೆ ಆ ಮನೆ ವರ್ಷ ಮೇಲೆ.
ಈ ಮನೆಗೆ
ಇಲ್ಲ ಇದೆಲ್ಲ ಬಂದಿರೋದೆಲ್ಲ ನಮಗೆಲ್ಲ ಪ್ರಶಸ್ತಿಗಳು ಅವಾರ್ಡ್ ಕೊಟ್ಟಿದ್ದೆಲ್ಲ ಎಲ್ಲ ಕೊಟ್ಟಿದ್ದಾರಲ್ಲ ಎಲ್ಲ.
ಹಾಂ ಪ್ರಶಸ್ತಿ. ಹ್ಞೂ ಹ್ಞೂ
ನಮ್ಮ ನಮ್ಮ ತಂದೆ ತಾಯಿಯವರು, ನಮ್ಮ ಮನೆಯವರು, ನಮ್ಮ ತಂದೆ ತಾಯಿ ಮನೆಯವರು,
ಹೌದು. ಓ, ಇವರಾ? ಇದು ನಿಮ್ಮ ತಂದೆ, ಅವ್ರ ತಾಯಿ.
ಅವ್ರ ತಂದೆ ಅವ್ರ ತಾಯಿ. ಅವ್ರಿಗೆ ತೊಂಬತ್ತು ವರ್ಷ ಆಗಿತ್ತು ಇವರಿಗೆ.
ಹಾಂ, ಅವರು ಮನೆಯವರ ನಿಮ್ಮ?
ಒಂದು ಮನೆಯವರು ತಿರೋದು ಅವರಿಗೆ.
ಹಾಂ ಹಾಂ,
ಇದೆಲ್ಲ ಮಗಳು, ಇದು ಮಗಳು ಬಿಡಿಸಿರೋದು ಇದು.
ಇದೆಲ್ಲ ಹಳೆ ಮನೆ. ಹಾಂ ಹಾಂ, ಓ, ಇದು ಈ ಚಿತ್ರನ?
ಹಾಂ, ಅದು ಅವಾರ್ಡ್ ಬಂದಿದೆ ಗಣಪತಿ, ಅದು ಮಾಡಿ ತೆಗೆಸಿರೋದು.
ಹಾಂ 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 ಹಾಂ
ಅವಳು ಇದು ಅವಳು ನಮ್ಮ ಹಳೆ ನಮ್ಮ ಅಕ್ಕ ತಂಗಿ ಮಗನಿಗೆ ಕೊಟ್ಟಿದ್ದು.
ಹಾಂ ಹಾಂ
ಅವನು ಅವನು ಡೆಪ್ಯೂಟೆಂಟಾಗಿ ಡೆಲ್ಲಿಲಿದ್ದರು ಅವರು.
ಹಾಂ ಹಾಂ ಹಾಂ
ಹ್ಞೂ ಅದೆಲ್ಲ ಹೊಡಿದೆ ಎಲ್ಲ ನಮಗೆ ನಾವು ಕೊಟ್ಟಿದ್ದಕ್ಕೆ, ಕೊಡುಗೆ ಕೊಟ್ಟಿದ್ದಕ್ಕೆ ಸೊಸೈಟಿಯವರು ಇವರೆಲ್ಲ ಕೊಟ್ಟಿದ್ದಾರೆ, ಓರ್ನಾಡೋರು ಎಲ್ಲ ನಮಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅಂದರೆ ಸಣ್ಣ ಪುಟ್ಟದ್ದು ಕೊಟ್ಟಿದ್ದು. ಇದು ಇವ ನ್ಯಾಷನಲ್ ದೊಡ್ಡ ಜಾಗದಲ್ಲಿ ಎಲ್ಲ ನಮ್ಮ ಹಿರಿಯರ ಆಶೀರ್ವಾದ, ಕಳಶೇಶ್ವರ ಆಶೀರ್ವಾದ ಮತ್ತು ನಮ್ಮ ಸ್ನೇಹಿತರದ್ದು ಸಹಕಾರದಿಂದ ನಮ್ಗೆ ಬಂದಿದೆ.
ಹ್ಞೂ
ನಾವು ಸಾಧನೆ ಮಾಡಿದ್ದಕ್ಕೆ ನಾವು ಭಾಳ ಕಷ್ಟದಲ್ಲಿ ನಾವು ಗದ್ದೆ ಹುಡ್ತಿದ್ದೆ, ಎಲ್ಲ ಕೆಲಸ ಮಾಡ್ತಿದ್ವಿ ನಾವು.
ಹಾಂ
ನಮ್ಮ ತಂದೆ ಕೋಟಿಗೆ ಮತ್ತು ನಮ್ಮ ಹೆಣ್ಮಕ್ಳಿಗೆಲ್ಲ ಗಂಡು ಹುಡ್ಕಕ್ಕೆ ಹೋಗುದು, ನಾನು ಬಿಡು ಎಲ್ಲ ಮಾಡಲಿಕ್ಕೆ.
ಹಾಂ ಹಾಂ ಎಷ್ಟು ಎಕರೆ ತೋಟ ಇದೆ ನಿಮಗೀಗ?
ನಾವೆಲ್ಲ ಕಷ್ಟ. ನಮ್ಮ ತೋಟ ಸಾಧಾರಣ ಒಂದು ಈಗ ಒಂದು ಐವತ್ತು ಅರವತ್ತು ಎಕರೆ ಇದೆ.
ಅಡಿಕೆ, ಕಾಫಿ?
ಅಡಿಕೆ ಎಲ್ಲ ಹೋಯ್ತು, ಕಾಫಿ ಇದೆ, ಕಾಫಿ ಪೈಲ್ ಚೆನ್ನಾಗಿ ಬಂದಿದೆ ಈ ವರ್ಷ, ಕಾಳುಮೆಣಸು ಒಳ್ಳೆಯದಾಗಿದೆ.
ಹಾಂ
ಮತ್ತು ನಮ್ಮ ತಂದೆಯವರು ಕೋರ್ಟು ವ್ಯವಹಾರಗಳು, ಐದಾರು ಕೋರ್ಟ್ ಇತ್ತು. ಮತ್ತು ಹೆಣ್ಣು ನಮ್ಮ ತಂಗಿದಿಕ್ಕಳಿಗೆ ಗಂಡು ಗೊತ್ತು ಮಾಡೋದು, ಹಿಂಗಿದಾಗ ಅವರು ಆ ಕಡೆ ಹೋಗ್ತಿದ್ರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಮ್ಮ ತೋಟ ಕಡೆ ನಾವು ನೋಡಿ ನಾವೇ ಹೂಡ್ತಿದ್ದೆ ಎಲ್ಲ, ಗದ್ದೆ ಹೂಡೋದು, ನೇಗಿಲು ಕಡಿಯೋದು, ಎಲ್ಲ ಗಾರೆ ಕೆಲಸ ಎಲ್ಲ ಎ ಟು ಜಡ್ಡು ನನಗೆ ಅನುಭವ ಇದೆ ಮಾಡಿ.
ಹಾಂ ಹಾಂ
ಬರ್ತಾ ಬರ್ತಾ ಅನುಭವ ಆಗಿದ್ದು. ಎಲ್ಲ ಕೊನೆ ತೆಗಿತಿದ್ದೆ, ಸ್ಪ್ರೇ ಮಾಡ್ತಿದ್ದೆ, ಎಲ್ಲ ಮರಕೃಷಿ ಮಾಡೋದು ಎಲ್ಲ ಮಾಡ್ತಿದ್ದೆ, ಎಲ್ಲದೂ ನಾವು ಗೊತ್ತುಂಟು. ಹಾಗೆ ದಾನ ಧರ್ಮನೂ ಮಾಡ್ತಿದ್ದೆ ಇತ್ಲಿಗೆ.
ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ ಸರ್.
ಹ್ಞೂ
ಈಗ ನಾವು ಹಂದಿಗೋಡು ರಾಮಚಂದ್ರ ಹೆಬ್ಬಾರರು ಅಂತೇಳಿ ಅವರ ಸಾಧನೆ ಬಗ್ಗೆ ಮತ್ತು ಅವರ ಮನದಾಳದ ಮಾತನ್ನು ಇಂದು ನಾವು ಅವರ ಮನೆಗೆ ಬಂದಿದ್ದೀವಿ. ಈಗ ಅವರ ಹತ್ರ ನೇರ ವಿವರಣೆ ಕೇಳುವ, ಅದು ಏನು, ಯಾವ ಥರ ಡಾಕ್ಟರೇಟ್ ಬಂತು ಅವರಿಗೆ, ಅದ್ರ ಬಗ್ಗೆ ಈಗ ಅವರನ್ನೇ ಕೇಳುವ. ನಮಸ್ಕಾರ ಸರ್.
ನಮಸ್ಕಾರ.
ಈಗ ನಿಮ್ಮ ಹುಟ್ಟಿದ್ದು ಊರು ಇದೇನಾ?
ಹೌದು, ಇಲ್ಲಿ
ಮತ್ತು ನಿಮ್ಮ ಎಜುಕೇಷನ್ ಎಲ್ಲಿ ಮಾಡಿದ್ರಿ?
ಈ ಕಳಸದಲ್ಲೇ ಮಾಡಿರೋದು.
ಮತ್ತು ನೀವು ಎಲ್ಲಿ ಓದಿದ್ದು ಅದನ್ನು ಸ್ವಲ್ಪ
ಇಲ್ಲಿ ಕಳಸ ಹೈಸ್ಕೂಲ್ ಅಂಬಾಬಾಯಿ ಗಣೇಶ್ವರ ಶಾಲೆಯಲ್ಲಿ ಓದಿರೋದು. ಹ್ಞೂ, ಹೈಸ್ಕೂಲ್ ನಮ್ಮ ಪ್ರಾರಂಭ ಅಲ್ಲಿಗೆ ಹೋಗಿದ್ದು ನಾವು. ನಾನು ಏಳು ಎಂಟನೇ ಕ್ಲಾಸ್ವರೆಗೆ ಓದಿದ್ದು. ಎಂಟನೇ ಕ್ಲಾಸಿಂದ ಪುನಃ ಎಂಟನೇ ಕ್ಲಾಸಿಗೆ ಕೂತ್ಕೊಂಡಿದ್ದು. ಅದರಲ್ಲಿ ಏಳನೇ ಕ್ಲಾಸ್ವರು ನನ್ನ ಜೊತೆ ಬಂದರು. ಒಂದು ವರ್ಷ ಅದು ಕಮ್ಮಿ ಆಯಿತು ಶಾಲೆ. ನಾವೊಂದು ಎಂಟನೇ ಕ್ಲಾಸಿಂದ ಓದಿದ್ದು. ಎಕ್ಸಾಮಿಗೆ ನಾವು ಇಲ್ಲಿ ಇಲ್ಲಿರಲಿಲ್ಲ ಸೆಂಟ್ರು, ನಾವು ಚಿಕ್ಕಮಗಳೂರಿಗೆ ಹೋಗ್ತಿದ್ವು. ಅಲ್ಲಿ ಎಕ್ಸಾಮ್ ಸೆಂಟ್ರ್ ಅಲ್ಲಿ ಇತ್ತು ಅವಾಗ. ಅಲ್ಲಿ ಹೋಗಿ ನಾವು ಎಕ್ಸಾಮ್ ಬರೆದು ಬಂದಿರೋದು ಅವತ್ತಿಂದ. ಮತ್ತು
ಅಲ್ಲ, ಲಾಸ್ಟ್ ಎಂಟನೇ ಕ್ಲಾಸೇ ಲಾಸ್ಟಾ ಅಲ್ಲ ಇನ್ನೂ ಜಾಸ್ತಿ ಓದಿದ್ರಿ?
ಅಲ್ಲಿ ಎಂಟು ಎಂಟೇ ಓದಿದ್ದು ನಾವು. ಎಂಟು ಎರಡು ವರ್ಷ ಓದಿದ್ದು ಎಂಟನ್ನ.
ಹಾಂ, ಎಂಟರಿಂದ ಎರಡು ವರ್ಷ ಓದಿದ್ರಿ.
ಎಂಟಲ್ಲಿ ಅವ್ರು ಏಳ್ನೂರು ಎಂಟಕ್ಕೆ ಬಂದರು, ಎಂಟುನೂರು ಎಂಟಲ್ಲಿ ಕೂತಿದ್ದು.
ಹಾಂ,
ಹಾಗಾಗಿ ಒಂದು ವರ್ಷ ನಾವು ಎಜುಕೇಷನ್ ಜಾಸ್ತಿ ಮಾಡಿದ್ದು. ನಾವು ಇಂಗ್ಲೀಷ್ ಮೀಡಿಯಮ್ ತಗೊಂಡು, ಕೆಲವು ಕನ್ನಡ ಮೀಡಿಯಮ್ ತಗೊಂಡ್ರು.
ಈಗ ಲಾಸ್ಟು ನೀವು ಓದಿದ್ರೆ ಎಂಟೇ ಲಾಸ್ಟ್, ಅದಕ್ಕಿಂತ ಮೇಲೆ ಓದಿಲ್ಲ.
ಎಂಟು ಎಂಟು ಎಂಟೇ ಓದಿದ್ದೆ. ಎಂಟು ಒಂಬತ್ತು ವರ್ಷ ಓದಿದ್ದು. ಅಂದರೆ ಒಂದು ಒಂಬತ್ತು ವರ್ಷ ವಿದ್ಯಾಭ್ಯಾಸ ಮಾಡಿದ್ದೇವೆ.
ಒಂಬತ್ತು ವರ್ಷಕ್ಕೆ ಒಂಬತ್ತು ವರ್ಷ ಓದಿದೆ ಇಲ್ಲೇ ನಮ್ಮ ಒಟ್ಟು ಕಳಸದಲ್ಲೇ.
ನಾವು ಕಳಸ್ತಲೇ ಮಾಡಿರೋದು. ಹ್ಞೂ,
ನೀವು ಅದಾದಮೇಲೆ ಎಜುಕೇಷನ್ ಎಲ್ಲ ಮುಗಿದ ಮೇಲೆ ಏನು ಮಾಡ ಮಾಡ್ತಾಯಿದ್ರಿ ಸರ್ ನೀವು?
ಹಾಂ, ನಾವು ಕೃಷಿಗೆ ಬಂದು, ಕೃಷಿ ಚಟುವಟಿಕೆ ಬಂದು ಕೃಷಿಗೆ ಮಾಡಲಿಕ್ಕೆ.
ಕೃಷಿ ಕಡೆ. ಹಾಂ, ನಿಮ್ಮ ತಂದೆ?
ನಮ್ಮ ತಂದೆಯನ್ನು ಮಾಡ್ತಿದ್ರು, ಜೊತೆ ನಾವು ಕೃಷಿಗೆ ಪ್ರಾರಂಭ ಮಾಡೋದು, ಎಲ್ಲ ಕೆಲಸ ಮಾಡೋದು, ಎಲ್ಲ ಎಲ್ಲ ಚಟುವಟಿಕೆ ಮಾಡ್ತಿದ್ವಿ ನಾವು. ನೇಗಿಲು ಕಡಿತಿದ್ದು, ಗಾರೆ ಕೆಲಸನೂ ಕಲಿತು, ಬಾ ನೊಗ ನೇಗಿಲು ಕೆತ್ತಿದ್ದು, ದಾರಂದ ಕಿಟಿಕೆ ಸಹ ಮಾಡಿ ನಮ್ಗೆ ರೂಢಿ ಇದೆ. ನಾವು ಸ್ವಂತ ಒಂದು ಬಾಗಿಲು ಮಾಡಿದ್ವಿ, ಕಿಟಿಕೆ ಮಾಡಿದ್ದೀನಿ ನಾನು. ಬಹು ಅವ್ರು ಆಚಾರ ಬರದೇ ಹೋಗ, ಆಚಾರ ಬರದೇ ಗೋಡೆ ಕಟ್ಟಬೇಕಲ್ಲ, ನಾವು ಗೋಡೆ ಕಟ್ಟೋದು ಮಾಡೋದು, ಏನೋ ಒಮ್ಮೆ ಮೋಸ ಮಾಡ್ತಾರೆ ಬಿಲ್ಡಿಂಗ್ ಕಟ್ಟೋತ್ತಿಗೆ.
ಹಾಂ
ಹಾಗಾಗಿದೆ ಎಲ್ಲ ಕಡೆ. ಮತ್ತು ಎಲ್ಲ ಕಡೆ ಮರ ಕೃಷಿ ಮಾಡೋದು, ಮತ್ತು ಗಿಡ ಕೃಷಿ ಮಾಡೋದು, ಗಿಡ ನೆಡೋದು, ಎಲ್ಲ ಕೃಷಿ ಚಟುವಟಿಕೆ ಮಾಡಿಸೋದು.
ಈಗ ನಿಮ್ಮ ತಂದೆಗೆ ಎಷ್ಟು ಜನ ಮಕ್ಕಳು ಸರ್?
ತಂದೆಗೆ ಎಂಟು ಜನ ಮಕ್ಕಳು, ಏಳು ಜನ, ನಾನು ನಾನು ಒಂಬತ್ತನೇವನು.
ಒಂಬತ್ತನೇ
ಹ್ಞೂ ಒಂಬತ್ತು ಜನ. ಅವರೆಲ್ಲ ವಿದ್ಯಾಭ್ಯಾಸಕ್ಕೆ ಕೂತ್ರು, ಅವರೆಲ್ಲ ಗ್ರಾಜ್ಯುಯೇಟ್ ಆಗಿ ಡಾಕ್ಟ್ರುಗಳು, ಇಂಜಿನಿಯರು, ಲೆಕ್ಚರ್ಗಳಾಗಿ ಇದ್ದಾರೆ ಎಲ್ಲ.
ಹಾಂ, ಎಲ್ಲ ಬೇರೆ ಬೇರೆ ಇದ್ದಾರೆ. ನಿಮಗೆ ಎಷ್ಟು ಜನ ಮಕ್ಕಳು?
ನಮಗೆ ಮೂರು ಜನ ಮಕ್ಕಳು, ಒಂದು ಗಂಡು, ಎರಡು ಹೆಣ್ಣು.
ಮೂರು ಜನ. ಎಲ್ಲಿ ಅವರು ಇದ್ದಾರೆ ಈಗ? ಮಕ್ಕಳೆಲ್ಲ ಇಲ್ಲೇ ಇದ್ದಾರಾ ಅಲ್ಲ?
ಮಕ್ಕಳು ನಮ್ಮ ಜೊತೆ ಜಮೀನು ನೋಡ್ಕೊಂಡು ನನ್ನ ನನ್ನ ದೊಡ್ಡ ಮಗ, ಎರಡನೇ ಮಗ ಮಗಳು ಬಾಳೆನರಿಗೆ ಮದುವೆ ಮಾಡಿಕೊಟ್ಟಿದ್ದೆ.
ಮಗ. ಹಾಂ
ನಟರಾಜ ಸ್ಟುಡಿಯೋ ಐತಿ ಇಲ್ಲಿ, ಅವರಿಗೆ ಮದುವೆ ಮಾಡಿಕೊಟ್ಟಿದ್ದೆ.
ಹಾಂ ಹಾಂ
ಅವರು ಬಾಳೆನರಿ ವಾಸ ಇದ್ದಾರೆ.
ಹಾಂ ಹಾಂ.
ಎರಡನೇವಳು ನನ್ನ ತಂಗಿ ಲೆಫ್ಟಿನೆಂಟಾಗಿ ಇದು ಆಗಿದ್ದ, ಇದರಲ್ಲಿ ಮಿಲಿಟ್ರಿ ಕ್ಯಾಪ್ಟನ್ ಆಗಿದ್ದ. ಅವರಿಗೆ ನಮ್ಮ ಮಗಳನ್ನೇ ಅವನಿಗೆ ಕೊಟ್ಟಿದ್ದು, ನಮ್ಮ ತಂಗಿ ಮಗನಿಗೆ ಕೊಟ್ಟಿದ್ದು. ಅವನು ಇಷ್ಟಪಟ್ಟು ಮದುವೆ ಆಗಿದ್ದಾರೆ. ಅವರು ಈಗ ಬೆಂಗಳೂರಲ್ಲಿ ಚೆನ್ನಾಗಿದ್ದಾರೆ.
ಈಗ ಹಲವು ವರ್ಷಗಳಿಂದ ನೀವು ಕೃಷಿ ಬಗ್ಗೆ, ಕೃಷಿಯಲ್ಲಿ ಭಾಗಿಯಾಗಿ ಮತ್ತೀಗ ನಿಮ್ಮ ಫೀಲ್ಡಲ್ಲಿ ಈ ರಾಜಕೀಯಕ್ಕೆ ಬರಲಿಕ್ಕೆ ಕಾರಣ ಏನು?
ರಾಜಕೀಯ ಕಾರಣಕ್ಕೆ ನಮ್ಮ ತಂದೆಯವರು ಚಟುವಟಿಕೆಗಳು ಹೋಗ್ತಿದ್ರು ಅವಾಗೆಲ್ಲ. ಅವರು ಇದಕ್ಕೆಲ್ಲ ಸ್ಟ್ರೈಕಿಗೆ ಇದಕ್ಕೆಲ್ಲ ರಾಜಕೀಯಕ್ಕೆ ಎಂಟ್ರಿ ಆಗಿದ್ರು. ನನ್ನ ತಂಡಕ್ಕೆ ಸೇರ್ಪಡೆ ಮಾಡಿದರು. ನೀವು ಸ್ವಲ್ಪ ಹೋಗು, ಕಾರ್ಯಕರ್ತಾಗಿ ಬಂದು ಕೆಲಸ ಮಾಡಬೇಕು ಅಂತ ಆಯಿತು, ನಾವು ಹೋಗಿದ್ವಿ. ಅವು ಶ್ರೀನಿವಾಸ ಪ್ರಭು ನಮಗೆ ಇಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದರು. ಅವ್ರ ಜೊತೆ ನಾವು ಹೋಗಿ ಆವಾಗ ಮೀಟಿಂಗ್ ಇದ್ದವು ಕರೀದು, ಏನು ಮಾಡೋದು ಮತ್ತು ಇದು ಏನಾದ್ರು ಈ ಜನಗಳಿಗೆಲ್ಲ ಸಹಕಾರ ಕೊಡೋದು, ಅದೆಲ್ಲ ನಾವು ಮಾಡ್ತಿದ್ದೆ ಎಲ್ಲ ಅನ್ನೋದು ಅವರಿಂದ.
ಈಗ ನೀವು ಮೊದಲಿಂದ ಎಷ್ಟೋ ವರ್ಷದಿಂದನೂ ಕಾಂಗ್ರೆಸ್ಸಲ್ಲೇ ಒಂದೇ.
ಹೌದು, ಕಾಂಗ್ರೆಸ್ಸಲ್ಲಿ ಒಂದೇ ಪಕ್ಷದಲ್ಲಿದ್ದೀವಿ, ಗುರುತಿಸ್ಕೊಂಡಿದ್ದೀವಿ.
ಹಾಂ
ಅವರೆಲ್ಲ ಕರೆದ್ರು ಬನ್ನಿ, ನಿಮ್ಗೆ ಹಂಗೆ ಮಾಡಿ, ನಾವು ಏನು ಬರೋದಿಲ್ಲ, ನಾವು ಕಾಂಗ್ರೆಸ್ಸಲ್ಲೇ ಇದ್ದರೆ ಕಾಂಗ್ರೆಸ್ ಕೆಲಸ ಮಾಡೋದು, ಕಾಂಗ್ರೆಸ್ ಬಿಟ್ಟು ಎಲ್ಲಿ ಬರೋಕ್ಕಾಗೋದಿಲ್ಲ, ನಾವು ಬರೋದಿಲ್ಲ, ನಾವು ನಾವು ಕಾಂಗ್ರೆಸ್ಸಲ್ಲೇ ಹುಟ್ಟಿದ್ದು, ಕಾಂಗ್ರೆಸ್ಸಲ್ಲಿ ಬಿಡಿದ್ದು, ಕಾಂಗ್ರೆಸ್ ಸಾಯಿದು ಅಂತ ಹೇಳಿದ್ದೆ ನಾವು ಅಷ್ಟೇ.
ಹಾಂ
ನಾವು ಅದು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಎಲ್ಲ ನಮಗೆ ಬಂದಿರಲ್ಲ. ಬನ್ನಿ ನಮ್ಮ ಕಡೆ ಬನ್ನಿ, ನಿಮ್ಗೆ ಮೆಂಬರ್ ಮಾಡ್ತೀವಿ, ಅದು ಮಾಡ್ತೀವಿ, ಏನು ಬೇಡ, ನಮ್ಗೆ ದಿವಸ ಸಾಕು.
ಈಗ ನಿಮಗೆ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಉದ್ಘಾಟನೆ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ನಮ್ಮ ಈ ಕಡೆ ಬಂದಿದ್ರು ಅಂತ, ಎಲ್ಲಿ ಕಳಸಕ್ಕೆ ಬಂದಿದ್ರ ಸರ್?
ಹೌದೌದು ಹೌದು, ಕಳ್ಸೋಕ್ಕೆ ಬಂದಿದ್ರು, ಕಳ್ಸೋಕ್ಕೆ ಬಂದಿದ್ರು.
ಚಿಕ್ಕಮಗಳೂರು ಕಳಸಕ್ಕೆ.
ಅವಾಗ ನಾವು ಸಣ್ಣವರು, ಚಿಕ್ಕವರು ಇದ್ದರು.
ಹಾಂ,
ಹಾಂ, ಉದ್ಘಾಟನೆ ಮಾಡಿ, ಬ್ಲಾಕ್ನ ಉದ್ಘಾಟನೆ ಮಾಡಿ ಹೋಗಿದ್ದು.
ನಿಮಗೆ ಅವ್ರು ನೇರ ಮಾತಾಡ್ಲಿಕ್ಕೆ ಎಲ್ಲರೂ ಇಂದಿರಾ ಗಾಂಧಿ ಸಿಕ್ಕಿಲ್ಲ?
ಈ ಇಲ್ಲ, ನಮ್ಗೆ ಸಿಕ್ಕಿಲ್ಲ, ಅವಕಾಶ ಕೊಟ್ಟಿಲ್ಲ. ಅದಕ್ಕೆ ದೂರದರ್ಕೊಂಡು ಕೈ ಮುಗಿದು ಮಾಡಿದ್ ಬಿಟ್ಟರೆ ಪ್ರೊಸೆಷನ್ ಹೋಗುತ್ತೀವಿ ಮಾಡಿದ್ರಲ್ಲ, ಕೈ ಮುಗಿದು ಮಾಡಿದ್ದು ನಾವು.
ಹಾಂ
ಅವ್ನು ನೇರ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ನಾವು ಸಣ್ಣ ಚಿಕ್ಕವರು ಇದ್ರಲ್ಲ, ಹದಿನೆಂಟು ಇಪ್ಪತ್ತು ವರ್ಷ ನಮಗೆ ಅವಾಗೆಲ್ಲ.
ಹ್ಞೂ.
ಅವಾಗಷ್ಟೆಲ್ಲ ನಮ್ಮ ಬುದ್ಧಿ ಎಲ್ಲ ಅಷ್ಟೊಂದು ಚುರುಕಾಗಿರಲಿಲ್ಲ. ಬರ್.
ಈಗ ನೀವು ಕಾಂಗ್ರೆಸ್ ಇದರಲ್ಲಿ ಏನಾಗಿದ್ರಿ ಸರ್? ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ.
ನಾನು ಕ ಇಲ್ಲಿ ಮೆಂಬರಾಗಿ ಕಳಸಲ್ಲಿ ಐದು ವರ್ಷ ಮೆಂಬರಾಗಿ ಜನ ತುಂಬ ಸೇವೆ ಮಾಡಿದ್ದೀನಿ ನಾನು. ಮತ್ತು ಈ ಫಿಫ್ಟಿ ತ್ರೀ ಇರ್ಬೋದು ಅಥವಾ ಯಾವುದೇ ಬೇರೆ ಇರ್ಬೋದು, ಅವ್ರಿಗೆ ಗಿಡ ಕೊಡೋದಾಗಲಿ, ಅವ್ರ ಮನೆ ಕೊಡೋದಾಗಲಿ, ನೀರು ಕೊಡೋದಾಗಲಿ ನಾನು ಭಾಗಿಯಾಗಿದ್ದೇನೆ. ಅವರಿಗೆ ನವಗ್ರಹ ಮನೆ ಇಲ್ಲಿ ಮಾಡಲಿಕ್ಕೆ ಇಪ್ಪತ್ತು ಜನ ಕರ್ಕೊಂಡು ಹೋಗಿ ಫ್ರೀಯಾಗಿ ನಮ್ಮದೇ ಗಾಡೀಲಿ ಕರ್ಕೊಂಡೋಗಿ ಅವರಿಗೆ ಊಟ ಕಾಪತ್ತಿ ಎಲ್ಲ ಕೊಟ್ಟು ಫ್ರೀಯಾಗಿ ಇಪ್ಪತ್ತು ಜನಕ್ಕೆ ಅವರಿಗೆ ಮನೆ ನವಗ್ರಹ ಮಾಡಿ ಮಾಡಿದ್ದೆ ನಾನು. ಅದರಲ್ಲಿ ಹನ್ನೊಂದು ಮನೆ ಜನ ಕಟ್ಟಿಕೊಂಡ್ರು, ಒಂಬತ್ತು ಜನ ಕಟ್ಕೊಂಡಿಲ್ಲ. ಈಗಲೂ ವಾಸ ಇದ್ದಾರೆ ಅಲ್ಲಿ, ಇಲ್ಲಿ ಗುಡ್ಡದಲ್ಲಿ ಇದ್ದಾರೆ. ಅಲ್ಲಿ ನೀರಿಂದೆಲ್ಲ ಸವಲತ್ತು ನಾವು ಮಾಡಿಕೊಟ್ಟಿದ್ದು, ನಮ್ಮ ಕೈಯಿಂದ ಖರ್ಚು ಮಾಡಿ ಮಾಡಿಕೊಟ್ಟಿದೆ. ಸರ್ಕಾರ ದುಡ್ಡು ಅದ್ರ ಜೊತೆಗೆ ಬಂತು, ಟೆಂಡರ್ ಹಾಕಿ ಮಾಡಿದ್ದಾರೆ. ಅಲ್ಲಿ ಗಂಗುಡಿಗೆಯಲ್ಲಿ ಇದೆ.
ಈಗ ನಿಮ್ಮ ಫೀಲ್ಡಲ್ಲಿ ನೀವು ಈಗ ಒಂದು ಏನೋ ಒಂದು ಪಾಪದವರಿಗೆ, ಈಗ ಮನೆ ಇಲ್ದಿದ್ದವರಿಗೆ ನಿಮ್ಮ ಸ್ವಂತ ಹಣದಿಂದ ಎಲ್ಲರೂ ಕಟ್ಟಿ ಕೊಟ್ಟಿದ್ದು ಏನಾದ್ರು ಉಂಟಾ?
ಹಾಂ, ಹೌದೌದು, ಕೊಟ್ಟಿದ್ದೀನಿ. ನಾವೆಲ್ಲ ಅವ್ರಿಗೆ ಬೇಕಾದಷ್ಟು ಕೇಳಿದವಾಗ ನಾವು ಸವಲತ್ತು ಕೊಟ್ಟಿದ್ದೀನಿ ನಾನು ಕೇಳ್ತಾ. ಅವು ನಮ್ಮ ನಮ್ಗೆ ಮನೆ ಕಟ್ಟಕ್ಕೆ ಏನಾಗೋದಿಲ್ಲ, ಬಿದಿರು ತರಬೇಕು ಅಥವಾ ಹಂಚು ತರಬೇಕು ಅಂತ ಅವನಿಗೆ ಸಹಾಯ ಮಾಡಿದೆ ನಾನು. ನಮ್ಮ ಕೈಲಾದ ಸಹಾಯ ನಾನು ಮಾಡಿದ್ದೀನಿ. ಹಾಂ, ಹಾಗೆ
ಈಗ ಅವರೆಲ್ಲರೂ ಅದು ಗುರ್ತಿಟ್ಕೊಂಡು ನಿಮ್ಮಲ್ಲಿ ಬಂದು ಏನ
ಈ ಗುರುಸ್ಕೊಂತಾರೆ, ಏನು ಮಾಡ್ತೀರಿ, ಅವ ಪಕ್ಷದವ್ರು ಬೇರೆ ಬೇರೆ ಪಕ್ಷಕ್ಕೆ ಹೋಗ್ತಾರೆ. ನಾವು ಹೆಚ್ಚೇನು ಅವರಿಗೇನು ಹೆಚ್ಚು ನಾವು ಸಾಮಾನ್ಯ ಕೊಡೋದಿಲ್ಲ, ಅಲ್ಲಿ ಗೊತ್ತುಂಟಲ್ಲ.
ಹೌದು
ಫಿಫ್ಟಿ ತ್ರೀಲೆಲ್ಲ ಮಾಡಿಸ್ಕೊಟ್ಟಿವಿ ನಾವು. ಕರ್ಕೊಂಡು ಹೋಗಿ ನಮ್ಮದೇ ಗಾಡೀಲಿ ಹೋಗೋದು, ಫಾರಮ್ ಒಂದು ಸಾವಿರ ಪ್ರಿಂಟ್ ಹಾಕಿ ತಂದು ಅವರು ಕೆ ಎಸ್ ಮೂರ್ತಿ ಮತ್ತು ವಿಜಯಕುಮಾರ್ ಇದ್ದರು. ಅವ್ರು ನಮ್ಮನ್ನು ಹೇಳೋದು ಬನ್ನಿ ಹೋಗೋಣ ಅಂತೇಳಿ. ನಮ್ಮದೇ ಗಾಡಿಯಲ್ಲಿ ಕರ್ಕೊಂಡು ಹೋಗಿ ಚೈನ್ ಹಿಡಿಯೋಕ್ಕೆ ನಾವೇ ಹೋಗ್ತಿದ್ದು. ಅವ್ರಿಗೆ ಸಾಗೋ ಚೀಟಿ ಕೆಲವರು ತಗೊಂಡಿದ್ರೆ ಇನ್ನು ಕೆಲವರು ತಗೊಂಡ್ಲಿಲ್ಲ, ಏನು ಮಾಡ್ಲಿಕ್ಕಾಗೋದಿಲ್ಲ. ದುಡ್ಡಿನ ಬಗ್ಗೆ ನಾನು ಹೇಳೋದಿಲ್ಲ, ನೀವು ಏನೆಷ್ಟಾರ ಕೊಟ್ಟುಕೊಳ್ಳಿ, ಎಷ್ಟಾರ ಬಿಟ್ಟುಕೊಳ್ಳಿ, ದುಡ್ಡಿನ ಮಧ್ಯೆ ನಾನು ಸಿಗಿಸ್ಬೇಡಿ, ಅವ್ರು ನೀವು ಮಾಡಿಕೊಟ್ರೆ ನೀವು ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಿ ಕರ್ಕೊಂಡೋಗಿ ಚೈನ್ ಹಿಡಿಯೋಕೆ ಸಹ ನಾನೇ ದುಡ್ಡು ಕೊಡ್ತಿದ್ದೆ. ಎಲ್ಲಿ ಅಳತೆ ಮಾಡುತ್ತೆ, ಇಲ್ಲದೆ ಹೋದರೆ ಏನು ಮಾಡೋದಲ್ವಾ, ಅದು ಒಂದು ಒಂದು ಕಡೆ ಚೈನ್ ಹಿಡಿಬೇಕು, ಅಳತೆ ಮಾಡ್ಬೇಕಲ್ಲ ಎಷ್ಟಿದೆ ಅಂತೇಳಿ.
ಹಾಂ ಹಾಂ
ಅದಕ್ಕೆ ನಾನು ಸಹಕಾರ ಮಾಡ್ತಿದ್ದೆ ಅವತ್ತಿಂದ.
ನೀವು ಹಲವಾರು ವರ್ಷಗಳಿಂದ ಈ ಕಾಂಗ್ರೆಸ್ ಅಲ್ಲಿ ನಿಮ್ಮ ಕೈಯಾರ ಅಂದ ಕೈಯಿಂದ ಏನಾದ್ರು ದುಡ್ಡು ಅಮ್ಮ ದುಡ್ಡು ಗಿಡ್ಡು ಎಲ್ಲಾರು ನಿಮ್ಮ ಕೈಯಿಂದನೇ ಹಾಕಿದ್ದು, ನಮ್ಮ ನಮ್ದೇ ಪಕ್ಷ, ನಾವೇ ಆಡಳಿತದಲ್ಲಿ.
ಹಾಂ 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 ಹೌದೌದು, ಕೈಯಿಂದ ನಾವು ಅಲ್ಲ, ನಮ್ಮದೇ ಪಕ್ಷ ಆದ್ರೂ ಕೆಲವೊಂದು ಈ ಖರ್ಚು ಬರುತ್ತಲ್ಲ, ಎಲ್ಲಿ ಗೊತ್ತಾಯ್ತಾ, ಈಗ ಒಂದು ಬಾಡಿಗೆ ರೂಮು, ಕರೆಂಟಿಂದು, ಅದಕ್ಕೆಲ್ಲ ನಾವು ದೇಣಿಗೆ ಕೊಡ್ತಿದ್ದು.
ಹೌದು, ಹಾ ಗೊತ್ತಾ, ಹೌದು
ಮತ್ತು ಇಂದ ಅವರು ಮೋಟಮ್ಮ ಬಂದವಾಗ ನಾವು ಕೈಯಿಂದ ಖರ್ಚು ಮಾಡಿ ಮಾಡ್ತಿದ್ವು. ಪಾಪ ಅವರಿಗೆ ಏನಿದ್ರು ಕಾರ್ಯಕರ್ತಿಗೆ ನಾ ಊಟ ಕಾಫಿ ಎಲ್ಲ ಕೊಟ್ಟು ನಾವು ಸಂಬಳ ಕೊಟ್ಟು ಕರ್ಕೊಂಡು ಹೋಗಿ ಮನೆ ಮನೆಗೆ ಪ್ರಚಾರಕ್ಕೆ ನಾನೇ ಕರ್ಕೊಂಡು ಹೋಗ್ತಿದ್ದೆ ಅಲ್ವಾ.
ಹೌದು
ಮೋಟಮ್ಮರಿದ್ರೆ ಯಾರೇ ಇರಲಿ, ನಾವು ಬಂದವಾಗ ಕರ್ಕೊಂಡು ನಾವು ಕೆಲ ಕರ್ತವ್ಯ ಕೇಳ್ತಾ ನೀವು ಹೇಳ್ಬಿಡೋರು, ನಿಮ್ಮ ಬೂತ್ ನೀವು ನೋಡ್ಕೊಳ್ಬೇಕು, ನಿಮ್ಮ ಬೂತಿಂದಲೇ ಖರ್ಚು ನೀವು ನೋಡ್ಕೊ, ಆಯಿತು ನಾನು ನೋಡ್ಕೊಳ್ತೀನಿ ಅಂತ ಖರ್ಚು ಮಾಡ್ತಿದ್ದೆ. ಅಂದರೆ ಅವ್ರಿಗೆ ಸಂಬಳ ಕೊಡಬೇಕಲ್ಲ, ಬಂದವರಿಗೆ ಊಟ ಕೊಡಬೇಕಲ್ಲ ಅಲ್ವಾ, ಬೆಳಗ್ಗೆಯಿಂದ ಬಿಸಿಲು ಬರಬೇಕಲ್ಲ, ಅವ್ರು ಬಾರಿ ಕೊಡ್ಬೇಕಾ ಬೇಡ, ಸಂಬಳ ಕೊಡ್ಬೇಕಲ್ಲ.
ಈ ಹೌದು ಹೌದು.
ಸಂಬಳ ಈಗಲೂ ಇದೆ, ಈಗಲೂ ಇದ್ದೀನಿ, ಈಗಲೂ ಇದ್ದೀನಿ.
ಈಗಲೂ ನೀವು ಕಾಂಗ್ರೆಸ್ ಅಲ್ಲಿ ದುಡಿತಾನೆ ಇದ್ದೀರಿ.
ಈಗ ಇನ್ನೊಂದಂತ ಹೇಳಿದ್ರೆ ನಿಮಗೆ ಈಗ ಈಗ ಕೆಲವು ದಿನಗಳ ಹಿಂದೆ ಅಮೇರಿಕಾಗೆಲ್ಲ ಹೋಗಿದ್ರಂತ ಏನಾದ್ರು, ಅದು ಯಾವ ಇದರಲ್ಲಿ ಹೋಗಿದ್ದು ಸರ್?
ಹ್ಞೂ ಹಾಂ ಹೌದೌದು ಹೌದು ಹೌದು. ಅದು ನಮಗೆ ಒಂದು ಸತಿ ಇವರು ನಮ್ಮ ಜಯರಾಮ ಅಂತ ಇದ್ದರು, ಅದು ಮೂಡಿಗೆರೆಯವರು, ಅವರೊಂದು ಗ್ರೂಪಲ್ಲಿ ನಮಗೆ ಕರ್ಕೊಂಡೋಗಿದ್ರು. ನಾವು ದುಡ್ಡು ಕಟ್ಟಿದ್ದು, ದುಡ್ಡು ಕರ್ಕೊಂಡೋಗಿ ನಮ್ಮನ್ನ ಕರ್ಕೊಂಡು ಹೋಗಿ ಅವರು ಕರ್ಕೊಂಡು ಬಂದಾರೆ. ಒಂದು is Israel, Egypt ಅಲ್ಲಿ ಹೋಗಿ ಬಂದೆವು ನಾವು ಫಸ್ಟಿಗೆ. ಆಮೇಲೆ ನಮ್ಮ ತಂಗಿಯವರು ಹೇಳಿದರು ಲಂಡನ್ ಹೋಗ್ಬೇಕು ಅಂತ ಹೇಳಾಯಿತು. ಆ ಲಂಡನ್ಗೆ ಸಹ ನಮ್ಮ ತಂಗಿ ಜೊತೆ ನಾವು ಒಂದು ಮೂರು ನಾಲ್ಕು ಜನ ಒಟ್ಟಾಗಿ ಲಂಡನ್ಗೆ ಹೋಗಿ ಪ್ರವಾಸ ಮಾಡಿ ಬಂದು, ಮೂರಿಂದ ಮೊನ್ನೆ ದುಬೈಗೆ ಹೋಗ್ಬೇಕು ಅಂತ ಆಯಿತು. ದುಡ್ಡು ಕಟ್ಟಬೇಕು, ಎಷ್ಟು ಚಾರ್ಜ್ ಬರುತ್ತಲ್ಲ ಅದು ಕಟ್ಟಿ ನಾವು ಹೋಗಿ, ನಾವು ಒಂದು ಎರಡು ಮೂರು ಜನ ನಮ್ಮ ಟೀಮು, ಒಂದು ಹನ್ನೆರಡು ಜನ ಟೀಮ್ ನಾವು ಹೋಗಿ ಅಲ್ಲೊಂದು ಐದಾರು ದಿವಸ ಎಂಟು ಕ್ಯಾಂಪ್ ಹಾಕಿ ನಾವು ವಾಪಸ್ ಬಂದಿದ್ದೀವಿ. ಹ್ಞೂ
ನಿಮ್ಮ ಅದು ಅನುಭವ ಹೇಗಿತ್ತು ಸರ್?
ಅನುಭವ ಅಲ್ಲಿ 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 ಕೃಷಿಗೂ ನಮ್ಮ ಕೃಷಿಗೂ ಅಜಾಜ ಅಂತ ವ್ಯತ್ಯಾಸ ಉಂಟು.
ನೀವೀಗ
ಅಲ್ಲಿ ಏನಿಲ್ಲ, ಎಲ್ಲ ಬರಡು ಭೂಮಿ. ಈಗ ನೋಡಿದ್ರೆ ಬರೀ ಮಣ್ಣು ಮತ್ತೆ ಇಟ್ಟಿಗೆ ಸುಟ್ಟು ಬರ್ಬಿಟ್ಟು ಒಂದು ಹಸಿರು ಕಿಡಿ ಇಲ್ಲ. ಅಲ್ಲಿ ಏನ್ ಮಾಡಂತ ಹೇಳಿದ್ರೆ ಅವರು ಅದು ಇಸ್ ಇಸ್ರೇಲಲ್ಲಿ ಅವ್ರಿಗೆ ಹೊಳೆದುಂಟಲ್ಲ, ಸಮುದ್ರದ ನೀರನ್ನ ಫಿಲ್ಟರ್ ಮಾಡಿ, ಮತ್ತು ಸರೋವರದ ನೀರಿದೆ ಅದನ್ನು ಫಿಲ್ಟರ್ ಮಾಡಿ ಅಲ್ಲಿ ಆ ಏರಿಯಾ ಕೊಡ್ತಾರೆ. ಎಲ್ಲಿಗೆ? ಅಲ್ಲಿ ಮನೆಗಳಿಗೆ, ಗ್ರೂಪ್ ಮನೆಯಲ್ಲಿ ಸ್ವಲ್ಪ ಆ ಗ್ರೂಪ್ ಮನೆಯಿಂದ ನೀರು ವೇಸ್ಟ್ ಆಗುತ್ತಲ್ಲ, ವೇಸ್ಟ್ ನೀರು ಅದು ಈ ಡ್ರಿಪ್ ಮುಖಾಂತರ ಗಿಡ ಮರಕ್ಕೆ ಹೋಗ್ತದೆ ಎಲ್ಲಿಗೆ ಅಲ್ಲಿಗೆ.
ಹಾ ಗ್ರೂಪ್ ಮನೆಗೆ ಹಾ ಹಾ ಆ ಥರ ಮಾಡ್ಕೊಂಡಿದ್ದಾರೆ.
ಅದೇ ಆ ಥರ ಸಿಸ್ಟಮ್ ಅಲ್ಲಿ ಅವರು ಬಹಳ ಕಷ್ಟಪಟ್ಟು ದುಡಿತಾರೆ. ಅಲ್ಲಿ ನಮ್ಮ ಸ್ವಂತ ಅಂತ ಏನೂ ಇಲ್ಲ.
ಹಾ
ಅನಂತರ ಅವರೆಲ್ಲ ಒಂದು ಗ್ರೂಪ್ ಅಂದರೆ ಒಂದು ಮಾಡ್ಕೊಂಡ್ಬಿಟ್ಟು ಗ್ರೂಪ್ ಮಾಡ್ಕೊಂಡ್ಬಿಟ್ಟು ಬಂಡವಾಳ ಹಾಕಿಬಿಟ್ಟು ಅವ್ರು ಬೆಳೆಯುವಂಥದ್ದು, ಲಾಭ ಹಂಚ್ಕೊಳ್ಳುವಂಥದ್ದು.
ಹೌದು, ಗ್ರೂಪ್ ಮಾಡ್ಕೊಂಡು.
ಲ್ಯಾಂಡನ್ನು ಲೀಸಿಗೆ ತಗೊಂಡ್ಬಿಡ್ತಾರೆ, ಎಷ್ಟು ನೂರು ವರ್ಷಕ್ಕೆ ತಗೊಂಡಿರ್ತಾರೆ ಅವರು, ಭೂ ಕಂದಾಯ ಲೀಸಿಗೆ ತಗೊಂಡು ಮಾಡ್ತಾರೆ. ಅಷ್ಟು ಕಷ್ಟಪಟ್ಟು ಬೆಳೀತಾರೆ.
ಈಗ ನೀವು ಅಲ್ಲಿದ್ದು ಸ್ಥಿತಿ ಎಲ್ಲ ನೋಡಿ ನಮ್ಮ ದೇಶದಲ್ಲೂ ಆ ಥರ ಆಗ್ಬಹುದು ಅಂತ ನಿಮ್ಮ ಅನಿಸಿಕೆ?
ಹಾ, ನಮ್ಮ ದೇಶಕ್ಕೆ ನಮ್ಗೆ ಸಾಧ್ಯತೆ ಇಲ್ಲ ಮಾಡಲಿಕ್ಕೆ. ಅಲ್ಲಿ ನಮ್ಮ ನಮ್ಮ ಸರ್ಕಾರ ಕೊಟ್ಟು ಮಾಡ್ತೀನಿ, ಮೋದಿಯವರು ಹೇಳಿದ್ರು ಇಸ್ರೇಲ್ ಮಾತ್ರ ಮಾಡ್ತೀನಿ ಅಂತ ಹೇಳಿದ್ರೆ ಅಷ್ಟು ಕಷ್ಟ ಉಂಟು, ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಇಲ್ಲಿ ಇದ್ರೂ ಸಹ ಮಾಡ್ಲಿಕ್ಕೆ ಆಗ್ತಿಲ್ಲ.
ಹೌದು
ಯಾಕೆಂದ್ರೆ ರಾಜಕಾರಣ ನಿಮ್ಗೆ ಗೊತ್ತುಂಟಲ್ಲ, ಏನು ಅವರು ಒಬ್ರದ್ದೊಬ್ರು ಲೂಟಿ ಮಾಡೇ ಜೀವನ ಮಾಡೋದು ನಿಮ್ಗೆ ಗೊತ್ತುಂಟು.
ಹೌದು
ಏನು ನಾವು ಹೇಳ್ಬೇಕಾಗಿದ್ದಿಲ್ಲ ಏನು ಅಲ್ವಾ?
ಹೌದು
ಅವರು ಬಡವರಿಗಾಗ್ಲಿ ನಮ್ಮ ದೇಶಕ್ಕಾಗಲಿ ಮಾಡೋದಲ್ಲ, ಅವರು ಅವ್ರಿಗೋಸ್ಕರ ಮಾಡ್ತಾರೆ. ಎಲ್ಲಿ ರಾಜಕೀಯ ಮಾಡೋದು ಅವರು ಬೆಳೆ ಕಳ್ ಬೇಯಿಸ್ಕೊಂಡಿಕೆ ಮಾಡುವಂಥದ್ದು. ಪ್ರಾಣ ಪ್ರಾಮಾಣಿಕತೆ ಮಾಡೋದು ನೂರಕ್ಕೊಬ್ಬನು ಸಿಕ್ಕುತ್ತಿಲ್ಲ ಅಲ್ವಾ?
ಹೌದು.
ನಿಮಗೂ ಗೊತ್ತಾಗ್ತದೆ, ನೀವು ತುಂಬ ಅನುಭವ ಇದೆ, ನಿಮಗೂ ಇದೆ, ಎಲ್ರಿಗೂ ಅನುಭವ ಇದೆ. ನಂದು ಅದೇ ಹೇಳೋದು ನಾನು. ಸ
ಈಗ ನೀವು ಕೃಷಿ ಎಲ್ಲ ಆಯ್ತು, ರಾಜಕೀಯಕ್ಕೆ ಬಂದ್ರಿ. ಈಗ ನಿಮ್ಮ ಮಗ ಮನೆಯಲ್ಲಿದ್ದಾರೆ, ಈಗ ಮತ್ತೆ ತೋಟದ್ದೆಲ್ಲ ಕೃಷಿ ಎಲ್ಲ ಅವ್ರು ನೋಡ್ಕೊಳ್ತಿದ್ದಾರೆ.
ಹಾಂ ಹೌದು, ಅವ್ರು ಎಲ್ಲ ನೋಡ್ಕೊಂಡು ಬಿಟ್ಟಿದ್ದು.
ಅವ್ರು ಏನಾದ್ರು ನಿಮ್ಮ ಈಗ ಮಗ ಬಂದು ರಾಜಕೀಯಕ್ಕೆ ಏನಾದ್ರು ಬರುವಂತದ್ದು?
ಈಗ ಅವ್ರು ಬರ್ತಿಲ್ಲ, ಅವ್ರಿಗೆ ಪುರುಸೊತ್ತಾಗೋದಿಲ್ಲ. ಲೇಬರ್ ಜೊತೆ ಅವರೇ ಕೆಲಸ ಮಾಡ್ತಾರೆ. ಅವರು ಫ್ರೀ ಇದ್ದಾಗ ಏನೋ ಹಿಂಗೆ ಕೈಗಾರಿಕೆ ಉಂಟಲ್ಲ, ಗುಡಿ ಕೈಗಾರಿಕೆ ಇಂಥದ್ದು ಮಾಡ್ತಿರ್ತಾರೆ.
ಹೌದು,
ಅವ್ರು ಏನೋ ನಾ ಮಾತಾಡಿದ್ರೆ ಮಾಡಿ ಅಂತೇಳಿ.
ಅಲ್ಲಲ್ಲ, ಅವ್ರಿಗೆ ಏನಾದ್ರು ನೀವು ಸಂದೇಶ ಕೊಟ್ಟಿದ್ರೆ ನೀವು ರಾಜಕೀಯಕ್ಕೆ ಹೋಗ್ಬೋದು.
ರಾಜ್ಯಕ್ಕೆ ಬಂದ ನಾವು ಬ ಕರೆದೆ ಒಂದು ಒಂದೆರಡು ಸತಿ ಬಂದ, ಮತ್ತೆ ಅವನಿಗೆ ಜಮೀನು ಕೆಲಸ ಆಗುತ್ತಲ್ಲ, ಅವನು ಒಪ್ಪುದಿಲ್ಲ ಬರಲಿಕ್ಕೆ. ಆಯ್ತಾ ನಾವು ಮಾಡ್ಕೊಂಡು ನೀವು ಮಾಡಿ ಅಂತ ಹೇಳಿ ನಮ್ಮ ಬಿಟ್ಟು ಹೊರಗಡೆ ಬಿಟ್ಟಿದ್ದಾನೆ. ನಾವು ನಾವು ಇರೋ ಹೊರಗಡೆ ಮಾಡ್ಕೊಂಡು ಇರೋದು.
ಈಗ ನೀವೀಗ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ದುಡಿತಾ ಇದ್ರಲ್ಲ, ಎಷ್ಟು ತೃಪ್ತಿ ತಂದಿದೆ ಸರ್? ಎಷ್ಟು ಖುಷಿಯಾಗಿದೆ?
ನಾವು ಸಂತೋಷ ಆಗಿದೆ, ನಮಗೆ ಕೆಲವೊಂದು ತೃಪ್ತಿ ಉಂಟು. ನಾವು ನಾವು ಸಾಗೋ ಚೀಟಿ ಕೊಟ್ಟಿದ್ದಾಗಲಿ, ಕಳಸಕ್ಕೆ ಏನಾಗಲಿ, ಸುತ್ತಮುತ್ತಲು ಕೊಟ್ಟಿದ್ದು ನಾವು ದಾನ ಧರ್ಮ ಮಾಡೋಕೆ ತೃಪ್ತಿ ಉಂಟು ನಮಗೆ. ಹಾಗೆ ವಿದ್ಯಾಭ್ಯಾಸಕ್ಕೆ ಕೊಟ್ಟಿದ್ದೀವಿ, ಶಾಲೆ ಕೊಟ್ಟಿದ್ದೀವಿ, ದೇವಸ್ಥಾನ ಕೊಟ್ಟಿದ್ದೀವಿ, ನಾವು ನಮ್ಗೆ ನೆಮ್ಮದಿ ಇದೆ. ನಾವು ಕೊಟ್ಟಿದ್ದೀವಿ ಅಪ್ಪ, ಹೆಮ್ಮೆ ಆಗ್ತದೆ. ಅವು ನಮ್ಮ ಗುರುಸ್ಲಿ ಗುರುಸ್ದೆ ಹೋಗಲಿ, ನಮ್ಮ ಎಲೆ ಮರೆ ಕಾಯಿ ಹೇಗೆ ನಾವು ಮಾಡಿದ್ದೀವಿ, ನಮ್ಮ ಸರಯತ್ನ ಮಾಡಿದ್ದೀವಿ ಕೇಳ್ತಾ. ನಮ್ಗೆ ಬಂದಿದ್ದರಲ್ಲಿ ಅಂತ ಹಂಚ್ಕೊಳ್ಳೋದು. ಇಲ್ಲಿ ಒಂದು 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 ಲಕ್ಷ ಬರುತ್ತೆ, ಒಂದು ಹತ್ತು ಸಾವಿರ ಕೊಡೋಣ, ಬಡವರಿಗೆ ಕೊಡೋಣ, ದಾನ ಧರ್ಮ ಮಾಡೋಣ ಅಂತ ಕೆಲವರು ಕೇಳಿದ್ರು, ಕೊಡಿ ಅಂತ. ಆಯಿತು, ನಾವು ಕೊಡ್ತೀವಿ, ನಮ್ಮದೇ ಕೊಡ್ತೀವಿ ಅಂತ.
ಅಲ್ಲ, ನಿಮ್ಮ ಮನಸ್ಪೂರ್ವಕವಾಗಿ ಈಗ ನಾವು ಇಂಥವರಿಗೆ ಸ್ವಲ್ಪ ಕಷ್ಟದಲ್ಲಿದ್ದಾರೆ, ನಾನೇ ಖುದ್ದಾಗಿ ಯಾರ್ದು ಸಹಾಯ ಇಲ್ಲದೆ ನಾನೇ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂದಿದೆ ಸರ್?
ಹಾಂ ಹೌದು, ಕೆಲವರಿಗೆ ಬಡವರಿಗೆ ನಾವು ಕೊಟ್ಟಿದ್ದೀವಿ, ಎಲ್ಲ ಥರದ ಸಹ ಕೊಟ್ಟಿದ್ದೀವಿ ನಾವು. ದುಡ್ಡಿರ್ಬೋದು ಅಥವಾ ವಸ್ತು ಇರ್ಬೋದು, ನಾವು ಕೊಟ್ಟಿದ್ದೀವಿ. ಒಂದು ಇಲ್ಲಿ ಚೌ ಚೌಡಿ ಮನ ಇದು ಅಲ್ಲಿದೆ, ಇಲ್ಲಿ ದೇವಸ್ಥಾನ ಮಾಡ್ತಾರೆ, ಅವರಿಗೆಲ್ಲ ನಾವು ದೇಣಿಗೆ ಕೊಡ್ತೀವಿ ನಾವು. ಅದು ಮಾಡಿಯಪ್ಪ, ಒಳ್ಳೆ ಕೆಲಸ ಮಾಡಿ ಅಂತ ಕೊಡ್ತೀವಿ ನಾವು. ಇವತ್ತಿಗೂ ಕೊಡ್ತೀವಿ, ಮುಂದೂ ಕೊಡ್ತೀವಿ.
ಈಗ ಮೊನ್ನೆ ಕೂಡ ನಿಮಗೆ ಈಗ ಡಾಕ್ಟರೇಟ್ ಪ್ರಶಸ್ತಿ ಬಂತು ಸರ್, ಅದು ಹೇಗ್ ಬಂತು, ಯಾವ ಸಾಧನೆಗೋಸ್ಕರ ನಿಮಗೆ ಕೊಟ್ಟಿದ್ದಾರೆ?
ಹೌದು, ಅದು ನಮ್ಮ ಸಾ ನಾವು ಸಾಧನೆ ಅಂದರೆ ಕೆಲವಷ್ಟು ದಾನ ಧರ್ಮ ಮಾಡಿದ್ದೀನಿ, ಶಾಲೆಗಿರ್ಬೋದು, ದೇವಸ್ಥಾನಕ್ಕಿರ್ಬೋದು, ಬೇರೆ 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 ದೇವಸ್ಥಾನಗಳಿಗೆ, ದೇವದ ಗುಡಿಗೆ ಎಲ್ಲ ನಾವು ದೇಣಿಗೆ ಕೊಟ್ಟಿದ್ದೀವಿ. ನಮ್ಮ ಕೈಲಿ ಅಷ್ಟು ಕೊಟ್ಟಿದ್ದೇನೆ, ಅಷ್ಟುಂಟು ಅಂತ ಕೊಟ್ಟಿದ್ದೀವಿ. ಅದನ್ನು ನಾವೆಲ್ಲ ಬಯೋಡಾಟಾ ಕೊಟ್ಟಿದ್ದು ಅವರಿಗೆ, ಕೊಟ್ಟಿದ್ದೀವಿ ಅಂತ. ಆಯಿತು, ನಿಮ್ಮನ್ನು ಆಯ್ಕೆ ಮಾಡಿದ್ವಿ ಅಂತ ನಮಗೆ ಒಂದು ಇದ್ರಲ್ಲಿ ಬಂತು, ವಾಟ್ಸಪ್ಪಲ್ಲಿ ಬಂತು, ನಿಮ್ಮ ಆಯ್ಕೆ ಮಾಡಿದ್ವಿ, ಇಂಥ ಸ್ವಲ್ಪ ಬನ್ನಿ ಅಂತ ಬಂತು. ಆಗ ನಾವಲ್ಲಿ ಹೋದು, ಎಲ್ಲಿಗೆ ನೀವು ಬರಬೇಕು, ಒಂದು ಸ್ವಲ್ಪ ಮುಂಚೆ ಬರಬೇಕು ಅಂತ ಹೇಳಿದ್ರು. ನಾವೊಂದು ಜೊತೆಗೆ ಒಬ್ಬನ ಕರ್ಕೊಂಡು ಹೋದು ನಾವು. ಅಷ್ಟು.
ಇಲ್ಲಿ ನಿಮಗೆ ಬಿಟ್ರೆ ಬೇರೆ ಯಾರಿಗಾದ್ರೂ ಸಿಕ್ಕಿದೆ ಸರ್ ಕಳಸ ಭಾಗಕ್ಕೆ?
ಅದು ಅದು ಊರು ಹೇಳಿರೋದು ತಾಲೂಕಿಗೆ ಒಬ್ರಿಗೆ ಕೊಡ್ತೀವಿ ಅಂತ ಹೇಳಿದರು.
ಹಾ,
ನಮ್ಗೆ ಹೋದಾಗ ತುಂಬ ಜನ, ಒಂದು ಹತ್ತು ಇಪ್ಪತ್ತು ಮೂವತ್ತು ಜನ ಬಂದಿದ್ದಾರೆ, ಬೇರೆ ಬೇರೆ ತಾಲೂಕಿಂದೆಲ್ಲ ಬಂದಿದ್ರು. ಅದು ಬೇರೆ ಬೇರೆ ವೃತ್ತಿ ಇರುತ್ತಲ್ಲ, ಈ ಕೈ ಗುಡಿ ಕೈಗಾರಿಕೆ ಬೇರೆ ಇನ್ನೊಂದು, ಅವರು ಬಂದಿದ್ರು.
ಹೌದು ಹೌದು.
ಅವರು ಅವ್ರು ನಮ್ಮ ಜೊತೆ ನಮ್ಮನ್ನು ಕರೆದು ನಮ್ಮನ್ನು ಗೌರವಿಸಿ ಕೊಟ್ಟರು. ಹ್ಞೂ,
ಅದರಲ್ಲಿ ಎಷ್ಟು ಖುಷಿ ತಂದಿದೆ ಸರ್ ನಿಮಗೆ?
ನಮ್ಗೆ ಭಾಳ ಖುಷಿಯಾಗಿದೆ.
ಈಗ ನಮ್ಮ ಕಳಸ ತಾಲೂಕಿನ ಕೆಲವೊಂದು ವ್ಯಕ್ತಿಗಳು ಅಂದ್ರೆ ಜನರೆಲ್ಲ, ಈಗ ನೀವು ಎಷ್ಟೋ ಅವರಿಗೆ ದಾನ ಧರ್ಮ ಎಲ್ಲ ಮಾಡಿದಿರಿ ಅಂತ ಹೇಳ್ತಾರೆ.
ಹಾಂ ಹಾಂ
ಈ ಜನಗಳಿಗೆ ಈ ವಿಷಯ ಗೊತ್ತಾದ ತಕ್ಷಣ ಅವ್ರು ಏನು ನಿಮ್ಗೆ ಏನಾದ್ರು ಫೋನ್ನಲ್ಲಿ,
ಹಾಂ ನಮಗೆ ಧನ್ಯವಾದ ಧನ್ಯವಾದ ತಿಳಿಸಿದ್ದಾರೆ, ಎಲ್ಲ ಧನ್ಯವಾದ ತಿಳಿಸಿದ್ರಿ. ನೀವು ಬನ್ನಿ, ನಾವು ನಿಮ್ಗೆ ಒಂದು ಸನ್ಮಾನ ಮಾಡಬೇಕು, ನಿಮ್ಗೆ ಗೌರವ ಸನ್ಮಾನ ಮಾಡಬೇಕು ಅಂತ ತುಂಬ ಜನ ಈಗ ಎರಡು ದಿವಸದಿಂದ ನಾನು ಕರೀತಿದ್ದಾರೆ. ಇದ್ದಾರೆ, ನಿಮ್ಗೆ ಗೌರವ ಮಾಡಬೇಕು, ನೀವು ಒಳ್ಳೆ ಕೆಲಸ ಮಾಡಿದಿರಿ, ಜನ ಜನಸೇವೆ ಮಾಡಿದಿರಿ, ಬೇಕಾದಷ್ಟು ಮಾಡಿಕೊಟ್ಟಿದ್ದೀರಿ, ನಿಮ್ ನಮಗೆ ನಮ್ಗೆ ನಿಮ್ದು ಬಗ್ಗೆ ಹೆಚ್ಚು ಗೊತ್ತಿರಲಿಲ್ಲ, ಈಗ ಗೊತ್ತಾಗಿದೆ, ನೀವು ನಾವು ಕರೆದು ಗುರುಸ್ಬೇಕು, ನೀವು ಬನ್ನಿ ಅಂತ ಕರಿತಿದ್ದಾರೆ.
ಈಗ ನಾವ್ ಹೇಳ ಏನಂತ ಹೇಳಿದ್ರೆ ನಿಮ್ ತರನೇ ಕಳಸದಲ್ಲಿ ತುಂಬಾ ಜನಗಳಿದ್ದಾರೆ ಸಾಧನೆ ಮಾಡಿದವರು.
ಹೌದು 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 ಹೌದು
ಈ ಕೆಲವೊಂದು ಈಗ ನಿಮ್ದೇ ನಿಮ್ಮ ಮಾರ್ಗದನ್ನು ನೋಡ್ಕೊಂಡು ಇನ್ನೊಬ್ರು ಬೆಳೀತಾರೆ, ಇನ್ನೊಬ್ಬ ಅವರನ್ನು ನೋಡ್ಕೊಂಡು ನಾವು ಈ ತರ ಮಾಡ್ಬೇಕು ಅಂತ ಹೇಳಿ ಆ ತರ ಬಂದೇ ಬರುತ್ತೆ.
ಹೌದು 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 ಹಾಂ ಅವ್ನು ಬಂದು ನಾ ಇವತ್ತಲ್ಲ ನಾಳೆ ಬರ್ಬೋದು, ಬರಬಾರ್ದು ಅಂತೇನಿಲ್ಲ.
ಆವಾಗ ನಿಮಗೆ ಕೆಲವೊಂದು ನಿಮ್ಮನ್ನೇ ನೋಡ್ಕೊಂಡು ಕೆಲವರು ಬರ್ಬೋದು, ಅಂತರ ಒಂದು ಭಾವನೆ ನಿಮ್ಮ ಹತ್ರ ಇದೆ.
ಹಾಂ, ಬರ್ಬೋದು ಬರ್ಬೋದು. ನೆಕ್ಸ್ಟ್ ಅವರಿಗೂ ನಮಗೆ ನಾವು ಅವ್ರಿಗೆ ಕೊಟ್ಟು ನಮಗೂ ಸಂತೋಷನೇ, ಇನ್ನೊಬ್ರಿಗೆ ತಗೊಳ್ಬೇಕು ಅಂತ ಹೇಳಿದ್ದು ನಾನು. ತಾಲೂಕಲ್ಲಿ ಕೆಲವ್ರನ್ನ ಗುರುಸ್ಬೇಕಾಗ್ತದೆ, ಗುರುಸಿ ನಮ್ಗೆ ನಮಗೂ ತೃಪ್ತಿ ಉಂಟು ಅವ್ರಿಗೆ ಗುರುಸಿದ್ರೆ ಅಲ್ವಾ.
ಹೌದು
ನಮಗಿಂತ ಜಾಸ್ತಿ ಕೊಟ್ಟರು ಇದ್ದಾರೆ, ದೇಣಿಗೆ ಕೊಟ್ಟರು ಇದ್ದಾರೆ.
ಹೌದು.
ಈಗ ಉದಾಹರಣೆಗೆ ದೇವಸ್ಥಾನಕ್ಕೆ ದೇವಕರ್ ಭಟ್ರು ಒಂದು ಕೋಟಿ ರೂಪಾಯಿ ಮೇಲೆ ಕೊಟ್ಟಿದ್ದಾರೆ.
ಹಾ ಹಾ ಹಾ
ನಾನು ಸ್ವಲ್ಪ ಕೊಟ್ಟಿದ್ದೀನಿ ಅಲ್ವಾ, ಅವತ್ತೇ ನಾನು ಕೊಟ್ಟಿದ್ದೀನಿ, ಮರ ಏನನ್ನ ಕೇಳಿದ್ರು ಕೊಟ್ಟಿದ್ದೀನಿ ನಾನು.
ಹಾ.
ನನ್ನ ಕ ನಮ್ಮ ನಮ್ಮ ಕತೆ ನಾವು ಮಾಡ್ತೀವಿ. ಅವರಿಗೂ ಸಹ ಗುರುಸ್ಬೇಕು ಮುಂದೆ ಎಲ್ಲಿ ದೇವಸ್ಥಾನದಲ್ಲಿ.
ಈಗ ನಾವು ಕಳಸೇಶ್ವರ ದೇವಸ್ಥಾನದ ಲೆಕ್ಕ ನೋಡಕ್ ಹೋದ್ರೆ ಈಗ ಮೊದ್ಲಕ್ಕಿಂತನೂ ಈಗ ಕೆಲವರು ಎಲ್ಲ ಕೆಲಸ ಕಾರ್ಯಗಳು ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ
ಅಂದ್ರೆ ನನ್ನ ಕಡೆಯಿಂದ ಇರ್ಲಿ ಇಷ್ಟು, ಆ ಬೇರೆಯವ್ರ ಕಡೆಯಿಂದ ಬರ್ತಾ ಇದೆ.
ಹಾಂ ಹೌದು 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 ಹೌದು.
ಅದ್ ಹೇಗ್ ಬರ್ತಾ ಇದೆ ಸರ್, ಯಾವ ಕಾರಣಕ್ಕೋಸ್ಕರ?
ಅದು ಒಬ್ರು ಕೊಟ್ಟಾಗ ಅವ್ರು ಕೊಡ್ತಾರಲ್ಲ, ನಾವು ಯಾಕೆ ಕೊಡಬಾರ್ದು? ಅವ್ರಿಗೆ ಮನಸ್ಸಿಗೆ ಬರ್ತದೆ, ಅವರು ದೇವ್ ದೇವರಿಗೆ ಸಮರ್ಪಣೆ ಮಾಡ್ತಾರೆ, ಒಳ್ಳೆ ಮಾಡಲಿ ಅಲ್ವಾ, ಡೆವಲಪ್ಮೆಂಟ್ ಆಗುತ್ತಲ್ವಾ, ಬೆಳವಣಿಗೆ ಆಗ್ಬೇಕಲ್ಲ.
ಹೌದು, ಯಾಕಂದ್ರೆ ನಮ್ಮ ಊರಿನ ನಮ್ಮ ಒಡೆಯ ಅವರು.
ಹೌದು, ನಮ್ಮೂರಿನ ದೇವಸ್ಥಾನ ನಮ್ಗೆ ಹೆಮ್ಮೆ ಆಗ್ತದೆ.
ಹಾ, ಹಾಗಾಗಿ ನಮ್ಮ ಕಳಸೇಶ್ವರ ಅವ್ರದೇ ಜಾಗದಲ್ಲಿ ಇರೋದು ನಾವು ನಾವು ಹಾ ತೀರ್ಸ್ಬೇಕು,
ಹಾಂ ಹಾಂ ಹೌದು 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 ಅವ್ರದ್ದೇ ಋಣ ತಿನ್ಕೊಂಡು ಋಣ ತೀರಿಸ್ಬೇಕಲ್ಲ. ನಾವು ಒಂದು ರೂಪಾಯಿ ತಗೊಂಡಾಗ ಹತ್ತು ಪೈಸೆ ಅವ್ರಿಗೆ ಕೊಡ್ಬೇಕಲ್ಲ, ಆ ಭಾವನೆ ಬರಬೇಕು.
ಕೊಡ್ಲೇಬೇಕು. ಹೌದು, ಬರ್ಬೇಕು. ಹೌದು
ಇದು ಇನಾಮ್ ಲ್ಯಾಂಡ್ ಇದೆ, ಕಳಶೇಶ್ವರ ಲ್ಯಾಂಡು ಅಲ್ವಾ, ಅದು ನಾವು ಕೊಡ್ಬೇಕಾಗುತ್ತೆ ಅಲ್ವಾ.
ಹೌದು.
ಕಪ್ಪ ಕಾಣಿಕೆ, ದವಸ ಧಾನ್ಯ ಎಲ್ಲ ಕೊಡ್ಬೇಕಾಗುತ್ತೆ, ಹೊರೆ ಕಾಣಿಕೆ ಕೊಡಬೇಕು.
ಈಗೆಲ್ಲ ಬಾರಿ ತುಂಬಾ ಅದೇ ಅಂದ್ರೆ ಹೌದು.
ನಾವು ಪ್ರತಿ ವರ್ಷ ನಾವು ಕೊಡ್ತೀವಿ, ಎರಡು ನಾನು ಕೊಡ್ತಾರೆ, ಬಹಳ ಸಂತೋಷ ಆಗ್ತಾ ಉಂಟು.
ಹ್ಮ್
ಮೊನ್ನೆ ಅನ್ನೋದು ಅನ್ನೋದು ಛತ್ರಕ್ಕೆ ಜಾಗ ಇಲ್ಲ ಅಂದರು, ಅದು ಇದು ಹಾಕಿ ಸೆಂಟ್
ಎಲ್ಲ ಅದನ್ನು ಮಾಡಿದ್ರು. ಹ್ಮ್ ಹ್ಮ್.
ಟೆಂಟ್ ಹಾಕಿ ಮಾಡ್ತಾಯಿದ್ರು. ಟೆಂಟ್ ಹಾಕಿ ಮಾಡ್ತಾ ಇರ್ಬೇಕಾ ನಮ್ಮನ್ನ ಕೇಳ್ಕೊಂಡ್ರು, ನಿಮ್ದೊಂದು ದೇಣಿಗೆ ಕೊಡಿ, ಆಯ್ತಪ್ಪ ನಾನು ಕೊಡ್ತೀನಿ ಅಂತೇಳಿ ನಾವು ಕೊಟ್ಟಿದ್ದೀವಿ. ಅದು ಜಾಗ ಸಾಕಾಗುತ್ತೆ, ನೋಡಿರ್ಬೋದು ನೀವು.
ಅಲ್ಲ, ಈ ಸಲ ಅಂದ್ರೆ ಕೆಲವು ವರ್ಷಗಳಿಂದ ಇನ್ನು ಸ್ವಲ್ಪ ಕಳಸೇಶ್ವರ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಆಗ್ತಾ ಇದೆ.
ಹ್ಞೂ ಇಂಪ್ರೂವ್ ಆಗ್ಬೇಕು, ಇಂಪ್ರೂವ್ ಆಗ್ಬೇಕು, ಇಂಪ್ರೂವ್ ಆಗ್ಬೇಕು, ಹೌದು ಇಂಪ್ರೂವ್ ಆಗ್ಬೇಕು.
ಮತ್ತೆ ಕೆಲವೆಲ್ಲ ದಾನಿಗಳು ಕೊಡ್ತಾ ಇದ್ದಾರೆ, ಕೆಲವೆಲ್ಲ ಕೆಲಸಗಳು ಆಗ್ತಾ ಇದಾವೆ.
ಹೌದು ಹೌದು ಹೌದು, ಖುಷಿ ಆಗ್ತದೆ.
ತುಂಬಾ ಖುಷಿ ಆಗ್ತಾ ಇದೆ ಈಗ. ಈ ಮದುವೆ ಬೇರೆ ಆಗ್ತಾ ಅಂದ್ರೆ ಈಗ ಹೊಸದಾಗಿ.
ಮೊದಲು ನಮ್ಮ ಪ್ರಧಾನರಿದ್ದಾವಾಗ ಒಂದು ತಮಟೆ ಉಂಟಲ್ಲ, ಅದಕ್ಕೆ ನಾವು ಕೇಳಿದ್ರು ನಮ್ಮ ಹತ್ರ, ನೀವೊಂದು ನಿಮ್ದು ಹಾಕೋದೊಂದಿರಲಿ, ಒಂದು ಹೆಚ್ಚು ಜನ ಇಲ್ಲ, ಒಂದು ಐದಾರು ಜನ ಸೇರಿ ತಗೊಳೋದು ಕರೆಂಟಿಂದು.
ಹೌದೌದು ಹೌದು, ಗೊತ್ತಾಯ್ತು.
ಅದು ನಾನು ಕೊಟ್ಟಿದ್ದೆ, ಎರಡು ಸಾವಿರ ರೂಪಾಯಿ ನಾನು ಕೊಟ್ಟಿದ್ದೆ ಅವಾಗ.
ಹೌದೌದು,
ಅದು ಎಷ್ಟೋ ಕೊಟ್ಟರು, ಅದು ಇದೇನೋ ರಿಪೇರಿ ಇಲ್ಲ.
ಅವಾಗ.
ಆ ನಂತರ ಅನ್ನದಾನ ಕಟ್ಟಬೇಕು ಅಂದರು, ಅನ್ನದಾನ ನಿತ್ಯ ಅನ್ನದಾನ ಕೊಡಬೇಕು ಅಂದರು. ಅವಾಗ ಶಾನುಭವರು ಇದ್ದರು, ಇವರು ನಮ್ಮ ಇವರು ಇದ್ದರು, ಅವ್ರು ಮಾಧವರು ಇದ್ದರು.
ಹೌದು.
ಅವು ನಾವು ದೇಣಿಗೆ ಕೊಟ್ಟು ಆ ನಂತರ ಬೆಳವಣಿಗೆ ಶುರು ಆಯಿತು. ಅನ್ನದಾನ ದಾನ ಬಂದ ಬಂದು ಬಂದು ಎಲ್ಲ ಅನ್ನದಾನಕ್ಕೆ ಬೇಕಾದಷ್ಟು ಸಾವಿರ ಜನ ಬಂದು ಊಟ ಮಾಡೋದು ನಮ್ಮ ದೇವಸ್ಥಾನದಲ್ಲಿ ಇದೆ, ವ್ಯವಸ್ಥೆ ಇದೆ.
ಈಗ ನೀವು ಈ ಕೃಷಿ ಮಾಡ್ತಾ ಇದ್ದೀರಿ ಸರ್.
ಹೌದು,
ಈಗ ಕೃಷಿ ಮಾಡಿದ ಸಂದರ್ಭದಲ್ಲಿ ಈಗ ಕಳಸೇಶ್ವರ ಹೊರೆ ಕಾಣಿಕೆ ಅಂತ ನೀವು ಏನೇನೆಲ್ಲ ಕೊಡ್ತೀರಾ?
ನಾವು ಪ್ರತಿ ವರ್ಷ ತಡ ಕೊಡ್ತೀವಿ.
ಅದು ಏನೇನು ಕೊಡ್ತೀರಾ?
ಏ ದವಸ ಧಾನ್ಯ ತರಕಾರಿ ಬೆಳೆದು ಅಂತ ಹಣ ಕೊಡೋದು, ಅಕ್ಕಿ ಅಕ್ಕಿ ಇರ್ಬೋದು, ಏನೋ ನಾವು ಬೆಳೆದಿದ್ದು ನಾವು ತರಕಾರಿ ಹಣ ಕೊಡ್ತೀವಿ. ನಾವು ಅವತ್ತಿಂದ ಕೊಡ್ತೀವಿ, ನಮ್ಮ ತಂದೆ ಎಲ್ಲ ಆಗಾಯ್ತು ನಾವು ಕೊಡ್ತೀವಿ. ಯಾರೇ ಬರಲಿ ಯಾರೇ ಕೊಡಲಿ ನಾವು ತಗೊಂಡ ಕೊಡ್ತೀವಿ.
ಅವಾಗಿಂದನೂ ಕೊಡ್ತಾ ಇದ್ದೀರಿ.
ಒಂದು ಒಂದು ಏಳೆಂಟು ಹೊರೆ ತಗೊಂಡ ಕೊಡೋದು ಅವ್ರಿಗೆ, ಅವ್ರ ಪೀಸ್ ಬರೋದು ಕೈ ಮಗು ಬೆಳೆದಿರೋದು, ಅದು ತೆಂಗಿನಕಾಯಿ ಇರ್ಬೋದು, ಬಾಳೆ ತರಕಾರಿ ಇರ್ಬೋದು, ಎಲ್ಲ ನಾವು ಕೊಡೋದು. ಅವರು ಹಂಚ್ಕೊಂಡೆಲ್ಲ ತಿನ್ಬೇಕಲ್ಲ, ಒಬ್ರು ತಿನ್ಬಾರ್ದಲ್ಲ ಹಾಗೆ.
ಹೌದು.
ಈಗ ಕೊನೆಯದಾಗಿ ನಮ್ಮ ಜ ನ್ಯೂಸ್ ಕರ್ನಾಟಕ ಜೊತೆ ನಿಮ್ಮ ಅನಿಸಿಕೆಗಳೇನು ಸರ್? ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆಗಳು.
ನಿಮ್ಮ ಚಾನಲ್ ಬಗ್ಗೆ ನೀವು ತುಂಬ ತುಂಬ ದ ನಿಮ್ಗೆ ಧನ್ಯವಾದ ಹೇಳ್ಬೇಕು ನಾವು ಮೊದಲೇ. ಯಾಕೆಂದರೆ ನೀವು ನೀವು ಚಾನಲ್ ಅವರು ನೀವೇ ನಿಮ್ಮ ಪ್ರಸಾರ ಮಾಡದೆ ನಿಮ್ಮವರಿಂದ ಗೊತ್ತಾ, ಹೊಚ್ಚನೆ ಗೊತ್ತೋದು ನಿಮ್ಮವರು ಇದರಿಂದ. ನೀವು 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 ಗಣೇಶ್ ಅವರು ಬಂದ ಮೇಲೆ ತುಂಬ ನಿಮ್ಗೆ ನಾವು ಧನ್ಯವಾದ ಹೇಳ್ಬೇಕು. ನಾನು ಎಲ್ಲ ಕಡೆ ಹೋಗ್ತೀರಿ, ಏನಿದ್ರು ತೆಗೆದು ಅದನ್ನ ಜನಗಳಿಗೆ ನಾನು ಹೊಚ್ಚನೆ ಮೂಡಿಸೋ ಕೆಲಸ ನೀವು ಮಾಡ್ತಿದ್ದೀರಿ. ನಿಮ್ಗೆ ನಾವು ಧನ್ಯವಾದ ಹೇಳ್ಬೇಕು, ನಿಮಗೆ ತುಂಬ ಧನ್ಯವಾದ ಹೇಳ್ತಾ ನೀವು ಮನೆಗೆ ಬಂದು ಮಾಡಿದ ಮತ್ತು ನಿಮಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳ್ತೀನಿ ನಾನು.
ತುಂಬ ಧನ್ಯವಾದ. ಸರಿ, okay sir, okay, thank you.
ಹಾಂ, ತುಂಬ ನಿಮ್ಗೆ ನನಗೆ ಬಹಳ ನಾವು ನೀವು ಬರೀ ಅಲ್ವಾ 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 ಹೌದು ಅಲ್ವಾ
ನಿಮ್ಮ ಆಶೀರ್ವಾದ ಇದ್ದರೆ ಸಾಕು ನಮಗೆ. ಈಗ ನಿಮ್ಮ ಸಹಕಾರ ಇದ್ರೇನೆ ನಾವು ಈಗ ಮುಂದೆ ಬಂದು ನಾವು ಮಾಡ್ಬೋದು ಅಷ್ಟೇ ಬಿಟ್ಟರೆ. ಇಷ್ಟೊತ್ತು ತನಕ ನಮ್ಮ ಜೊತೆ ನಮ್ಮ ನ್ಯೂಸ್ ಕರ್ನಾಟಕ ಜೊತೆ ಮಾತಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸರ್.
ನಿಮ್ಮ ಸತ್.
ನಮಸ್ಕಾರ.